ಎರಡು ಸಂದ ಡಿಲ್ಲ ಬಿಟ್ಟಿವ್ ನಾವು ಬಿ.
ಬಿಟ್ಟೆವು ಬಿಟ್ಟೆವು.
ಅವ್ ಯಾವಾಗ ಬೋಸಡಿ ಮಗನ ಮಗ ಅಂದ ನೋಡು, ಆ ಮಾತಿಗೆ ಮಾತು ನಾವು ಬಳಸ್ಲತ್ತೀವಿ.
ಅವಾಗ. ಹೌದು.
ದಯವಿಟ್ಟು ದೈವದವ್ರಿಗೆ ಏನ್ರಿ ಮನಸ್ಸಿಗೆ ಪೆಟ್ಟಾಗಿದ್ರೆ ನಮ್ಮ ಕೋಟಿ ಕೋಟಿ ಬರತ್ತೇನ.
ಏನಿಲ್ಲ. ಬಜರ.
ಅದಕ್ಕ ಮಾನೋಳ ಮಾತಿನ
ಡಿಲ್ಲ ಬಿಟ್ಟಿವಲ್ಲ ತಮ್ಮ, ಎಷ್ಟು ಡಿಲ್ಲ ಬಿಟ್ಟಿವು
ಹೌದು.
ಅಕ್ಕ ಮಾದೇವಿ ಏನಂದಾರ ತಮ್ಮ ಹೇಳ.
ಹೇಳ್ತಾನ ಕೇಳಲಿ.
ಹೇಳ್ರಿ ಹೇಳ್ರಿ.
ಎರಡು ಸಂದ ಡಿಲ್ಲ ಬಿಟ್ಟಿವ್ ನಾವು ಬಿ.
ಬಿಟ್ಟವಲ್ಲ.
ಬಿಟ್ಟೆವು ಬಿಟ್ಟೆವು.
ಅವ್ ಯಾವಾಗ ಬೋಸಡಿ ಮಗನ ಮಗ ಅಂದ ನೋಡು, ಆ ಮಾತಿಗೆ ಮಾತು ನಾವು ಬಳಸ್ಲತ್ತೀವಿ.
ಅವಾಗ. ಹೌದು.
ದಯವಿಟ್ಟು ದೈವದವ್ರಿಗೆ ಏನ್ರಿ ಮನಸ್ಸಿಗೆ ಪೆಟ್ಟಾಗಿದ್ರೆ ನಮ್ಮ ಕೋಟಿ ಕೋಟಿ ಮೊದಲು ನಿಮಗ ಕೈ ಮುಗಿತೀವಪ್ಪ.
ಏನಿಲ್ಲ.
ಯಾಕಂದ್ರೆ
ಹೌದು.
ಯಾಕೆ ಮಾತ?
ನಾವು ಮಾತಾಡಬಾರ್ದು.
ಹೌದು.
ಯಾಕೆ ಮಾತಾಡ್ತೀವಂದ್ರೆ ಅವ್ರು ನಮಗೆಲ್ಲ ಬೋಸಡಿ ಮಕ್ಕಳು ಹಂಗೆ ಹಿಂಗೆ ಅಂದಿರ್ತಾರೋ. ಮಾತಾಡಂದ್ರೆ ನೀವು ಬರೇ ಅಟ್ಟ ಪರ್ಮಿಷನ್ ಅಟ್ಟ ಕೊಡ್ರಿ ನೀವು. ಮಚ್ಚ ಅವತಾರ ಕೂರ್ಮ ಅವ
ಅವತಾರ. ಹೌದವ.
ಏ ಆಯ್ತೋ ಆಕಿಯ ಮುಂದ. ಏ ವರಹ ಅವತಾರ ನರಸಿಂಹ ಹೆಂಗ ತಾಳ್ಯಾಳ ಬಂದ ತಾಯಿ ಮುಂದ ಹೆಂಗ ತಾಳ್ಯಾಳ.
ನರಸಿಂಹ ಅವತಾರ ಹೆಂಗ ತಾಳ್ಯಾಳ ಬಂದ, ತಾಯಿ ಕುತ್ತ ಹೆಂಗ ತಾಳ್ಯಾಳ ಬಂದ, ಗಿಯಾಗ ಗಾಗಿಯಾಗ.
ಏ ವರಹ ಅವತಾರ ನರಸಿಂಹ ಹೆಂಗ ತಾಳ್ಯಾಳ ಬಂದ ತಾಯಿ ಮುಂದ ಹೆಂಗ.
ನರಸಿಂಹ ಅವತಾರ ಹೆಂಗ ತಾಳ್ಯಾಳ ಬಂದ, ತಾಯಿ ಕುತ್ತ ಹೆಂಗ ತಾಳ್ಯಾಳ ಬಂದ, ಗಿಯಾಗ ಗಾಗಿಯಾಗ.
ರಾಮನ ಅವತಾರ ಪರಶುರಾಮನವ ರಾಮನ
ಅವತಾರ ಅವತಾರ
ಪರಶುರಾಮನ ಅವತಾರ ಪರಶುರಾಮ.
ಅವತಾರ ಪರಶುರಾಮನ ಅವತಾರ.
ಪರಶುರಾಮನವತಾರ ರಾಮ. ಹೌದಾ? ಏ ಹೌದು.
ತಮ್ಮ ಇನ್ನೊಂದು ಮಾತು ಹೇಳ್ಯಾರ ಗೊತ್ತೈತೇನ?
ಹೇಳ್ರಿ. ಏನಂತ?
ನನ್ನ ಮನೆಗೆ ಬಂದೆ ಅಂದ್ರೆ ನೀ ಎಲ್ಲಾನ ಚೇಂಜ್ ಆಗ್ತೈತಿ ಹೇಳ್ಯಾರ ಅವ್ರು.
ಹೌದು, ಮನೆಗೆ ಬಂದ್ರ ಅಡ್ಡ ಹೆಸರು ಚೇಂಜ್,
ಆಧಾರ್ ಕಾರ್ಡ್.
ಹಾ, ಅಡ್ಡೆ ನಾನು ಇವನ ಮನೆಗೆ ಹೋದ್ನಿ ಅಂದ್ರೆ ನಂದು ಅಡ್ಡ ಹೆಸರು ಚೇಂಜ್ ಆಗ್ತೈತಿ.
ಆಧಾರ್ ಕಾರ್ಡ್ ಚೇಂಜ್. ಹಾ ಹೌದು, ಆಧಾರ್ ಕಾರ್ಡ್ ಚೇಂಜ.
ಮತ್ತ ಮೇಲಾಗಿ ಆಧಾರ್ ಕಾರ್ಡ್ ಇದು ಯಾವ ಪುರಾಣದಾಗ ಐತಿ ಆಧಾರ್ ಕಾರ್ಡ? ಮೊದಲಿದ್ದು ಆಧಾರ್ ಕಾರ್ಡ್.
ಹಾ, ಮೊದಲು ಈಗ ಬಂದವು.
ಆಧಾರ್ ಕಾರ್ಡ್ ನಮಗೆ ಬೇಕಾಗಿ ಮಾಡ್ಕೊಂಡಿವ.
ಹೌದು, ಈಗ ಬೇಕಾಗಿ.
ಯಾಕ?
ಯಾಕ?
ಅದು ನಮ್ಮ ನಮ್ಮ ಹಕ್ಕ ಮಾಡ್ಕೋಬೇಕಾಗೈತಿ.
ಹಕ್ಕದ ಮಾಡ್ಕೋಬೇಕಾಗ್ಯದ.
ಇವು ಆಧಾರ್ ಕಾರ್ಡ, ವೋಟಿಂಗ್ ಕಾರ್ಡ, ಅಪ್ಪನ ಕಾರ್ಡ ಇವೆಲ್ಲ ಈ ಕಡೆ ಬಾ.
ಹಾ,
ತೇರಾ ಬಾಪ್ ಕಿದರ್ತಾರೆ ಮೇರೆ ಬಚ್ಚು ಬಚ್ಚು ಹಳೆ ಹಾಳಗೋಡಿನ ಚುಚ್ಚು
ಬಚ್ಚು ನೀವು ಬುಚ್ಚು ಏನು ಹೇಳ್ರಿ.
ಅಲ್ಲ. ಒಂದ್ ಮಾತು ಹೇಳೋರು ಆಧಾರ್ ಕಾರ್ಡ್ ಆತತಿ ಅತ್ತ.
ಹಾ, ಆಧಾರ್ ಕಾರ್ಡ್ ಚೇಂಜ್.
ಸಾಲ್ಯಾಗ ಮೊದಲು ಅಪ್ಪನ ಕಾರ್ಡ್ ಇರ್ತೈತಿ ಅತ್ತ.
ಅಪ್ಪಂದೇ ಇರ್ತದೆ.
ಹುಚ್ಚ ಹಿಡ್ದತಿ ನಿನಗೆ ಇದೆಲ್ಲ ಜನರಲ್ ಇದು.
ಅಪ್ಪನ ಮಾರ್ಯಾವ. ಹಾ
ನೀ ಮಾತಾಡ್ಲತ್ತಿದ್ದು ಜನರಲ್.
ಹಾಂ, ಅಪ್ಪ ಹುಡ್ದವನ, ಅದಕ್ಕೆ ಅಪ್ಪನಂಗೆ ಮಾತಾಡ್ತಾನ್ರಿ ಅವ.
ನೀ ಏನು ಇಲ್ಲೇ ಬೆಂಕಿ ಹಚ್ಚತ್ತೇನ?
ಏನಿಲ್ಲ.
ಅದಕ್ಕ ಏನ್ ಹೇಳತ್ಯಾರು?
ಹೇಳ್ರಿ. ಏನಂತ?
ಮೊದಲ ಅಪ್ಪನ ಕಾರ್ಡ್ ಇತ್ತು, ಆಧಾರ್ ಕಾರ್ಡ್ ಬತ್, ಒಪ್ಪಗೊಳುಂಡ್ರಲೆ.
ಎತ್ತು. ಹೌದು. ಖರೆ ಅದ.
ಇವ್ರ ಮನೆಗೆ ಹೋದ ಬಳಕ ನಾನು ಚೇಂಜ್ ಆಗೇನತ್ತ.
ಹಾ ಹಾ, ನೀವೇ ಚೇಂಜ್ ಆಗಿರಿ ಹೆಂಗ್ರಿ?
ಅಂದ್ರೆ ಹೆಂಗ, ಹೆಣ್ಮಗಳ ಹೊಟ್ಲೆ ಆಗ್ತಾಳ, ಜರ ಹೊಟ್ಟಿ ಮುಂದೆ ಬರ್ತತಿ, ಅದಕ್ಕೆ ನಾ ಚೇಂಜ್ ಆಗಿನ ಅಂತ ಹೇಳ್ತಾನ.
ಹೌದು. ಆ ಲೆಕ್ಕಿಟ್ಟನ್ರಿ ಅವ.
ಹುಚ್ಚ ಪ್ಯಾಲಿ ಎಷ್ಟೋ ಮಂದಿ ನಿಂತು ಹೊಯ್ಕೊಂಡ್ರು ಮುಂದೆ ಬಂದಿಲ್ಲ, ಹಿಂದೂ ಉಲಿಕಿಲ್ಲ.
ಹೌದು ಹೌದು.
ಹುಚ್ಚ ಹಿಡ್ದೈತಿ ನಿನಗೆ.
ಖರೆ ಅದ ಮಾತ. ಹೌದು.
ಗಾಸಕ್ಕನ ಗಂಡನ ಮಾಡ್ಕೊಂಡ ಬಳಕ ಪಟ್ನ ಹೋದ್ರ ಪ್ಲೇ ಹೋದವ್ರಿಗೆಲ್ಲ ಮಕ್ಕಳಾಗ್ತಿದ್ವು ಅಂದ್ರೆ ದೊಡ್ಡ ದೊಡ್ಡ ಬಿಜಾಪುರದಾಗ ದೊಡ್ಡ ದೊಡ್ಡ ದವಾಖಾನಿ ಓಪನ್ ಆಗ್ತಿದ್ದಿದ್ದಿಲ್ಲ.
ಹೌದು. ಹೌದು. ಹೇ, ಯಾವತ್ತು ಕಿರಿನೇ ಬಡಿತಿದ್ದ ಅವಕ್ಕ.
ಯಾಕ ಮತ್ತೆ ಇವನ ಮಾಡ್ತಿದ್ಲ ಎಲ್ಲ.
ಎಲ್ಲ ಇವಂದೇ ತೈರಿತಾರ.
ನಿನಗೊಂದು ಮಾತು ಹೇಳ್ತಾನೆ ಕೇಳು, ನಿನ್ನ ಮನೆಗೆ ಬರಣ್ಲೆ ನಾ ಬದಲಾಗೇನ ಅಂತ ಹೇಳಿದಿ.
ಹೇಳ್ರಿ. ಹೇಳ್ತಾನ.
ಸುಮ್ಮೊಂದು ಉದಾಹರಣೆ ಅಂದ್ರೆ ಅವ್ನ ಯಾಕೆ ಹೆಂಗ ಗಂಡನ ಮಾಡ್ಕೊಂಡು ಬಳಕ ಮಕ್ಕಳಾಗತ್ತಾವ, ಹೊಟ್ಟಿ ಬರ್ತೈತಿ ಅಂತ ಹೇಳತ್ತೇನ.
ಹೆಂಗ? ಹಾ, ಅದೇ ಲೆಕ್ರಿ ಅವನು.
ಹಂಗೇನಿಲ್ಲ, ಒಂದ್ ಅಗದಾಗಿತ್ತಪ್ಪ.
ಹೇಳ್ರಿ. ಹೆಂಗ್ರಿ?
ಈಗ ಹುಡುಗ ಹುಡುಗಿಗೆ ಲಗ್ನ ಆತ.
ಹೌದು.
ಲಗ್ನ ಆದ ಬಳಕ 3 ವರ್ಷ ಆತು.
ಏನಾಗ್ತದೆ? ಹೌದು.
ಕಟ್ಟಿಪಿಟ್ಟಿ ಕುಡಿದ್ರ ಮನ್ಯಾಗ ಏನೂ ಉಲುಕ್ಲಿಲ್ಲ, ಒಳಗ ಮುಂದೂ ಬರ್ಲಿಲ್ಲ, ಹಿಂದೂ ಅಡಾಗ್ಲಾಗ್ಲಿಲ್ಲ, ಮುಂದೆ ಬರ್ಲಿಲ್ಲ.
ಏನೂ ಇಲ್ಲ. ಅಟೆಸ್ ಅಟೆಡ್ಡ.
ಹೌದು, ಹರಿದು ಹಳ್ಳಕ್ಕೆ ಹೋದು.
ಹಾ ಹಾ
ಮುಂದ್ರೆ ಬಂದು ಹೋದ್ರು.
ಏ ಇಲ್ಲಿ ಅದಾನ ತಮ್ಮ.
ಹಾ ಹಾ, ಹೇಳ ಹೋಗುವ.
ಅದಕ್ಕ ಏನೂ ಪರಕ್ ಆಗ್ಲಿಲ್ಲ.
ಹೋಗ್ಲಿ. ಏನೂ ಆಗಲಿಲ್ಲ.
ತಾಯಿ ತಂದೆ ಕೇಳ್ರ, ತಮ್ಮ ಲಗ್ನ ಆಗಿ 3 ವರ್ಷ ಆತ, ಯಾಕೋ ಏನು ಇನ್ನ ಕೆಲಸ ಕೊಡುವತ್ತು, ಇನ್ನ ಯಾವಾಗ ನಮ್ಮ ಮಾಮಾಕ ನೋಡುವ ಆಸೆ ಆಗೈತಿ ಅಂದಾಗ ಮೌಲಕಕ್ಕ ಅಂದ, ಇಲ್ಲವ ಆಗ್ತಾವಳ, ಎಲ್ಲಿ ಹೋಗ್ತಾವ ಆಗ್ತಾವಳ ಅಂದಿವ.
ಏನಂತ? ಹಾ. ಆತು. ಏನ್ ಹಾಸಿ ಆಗ್ಯದ? ಏನೂ ಇಲ್ಲಲೋ. ಏನಂತಾನ? ಹಾ ಹಾ, ಆಗ್ತಾವ ಆಗ್ತಾವ, ಜರ ಸಮಾಧಾನ.
ಇವನ ಮೇಲೆ ಇವಂಗ ಭರೋಸಾ ಐತ್ಲ, ಮುಂದೆ ಪರಕ್ ಮಾಡ್ತಾನು ಭರೋಸಾ ಐತ್ಲ ಇವಂಗ.
ಹೌದು. ಅದಂತ ಐದಲ್ಲ ಒಳಗ.
ಅದಕ್ಕ ಅವಾಗ ತಾಯಿ ತಂದೆ ಹೇಳ್ರ, 3 ವರ್ಷ ಆದ್ರ ಮಕ್ಕಳಾಗವಲ್ಲಾಗ್ಯಾವ, ದೇವ್ರದದು ಏನ್ರಿ ಹರಿಕೆ ಉಳದೈತಿ ಅಂತ ನೋಡ್ರಿ ಅಂದಾಗ ದೇವ್ರಾತ್ ದೇಂಡ್ರಾತ್ ಹರಿಕೆ ಮುಟ್ಟಿಸ್ರ ಎಲ್ಲ ಕುರಿ ಬಿದ್ದು ಕ್ವಾಣ ಬಿದ್ದು ಹೋಂತ ಬಿದ್ದು ಎಲ್ಲ ಮುಗೀತ.
ಹಾ. ಏನಂತ? ಆಗಲ್ಲಾಗ್ಯಾವ. ಹೌದು, ಮಾಡ್ರಿ ಅದನ್ನು. ಅಂದಾಗ ದೇನ್ರಾತ್. ಹೌದು. ಕುರಿ ಕೋಣ ಕೊಯ್ಯೋದಾಯ್ತು. ಎಲ್ಲ ಬಟ್ಟಿ ಹತ್ತದನ್ನ ತಿಂದು ಮನೆ ಬೀಳುದಾಯ್ತು.
ಆದ್ರೂ ಕೆಲಸ ಕೊಡ್ಲಿಲ್ಲ.
ಹಾ. ಏನು ಸಾಂಬಾರು ನೋಡಿ ಸಾಪಿ.
ಅವಾಗ ತಾಯಿ ತಂದೆ ಅಂದ್ರು, ತಮ್ಮ ಯಾಕೋ ಮತ್ತ ದೇವ್ರ ಅದಿಂಡ್ರ ಎಲ್ಲ ಮಾಡು, 4 ವರ್ಷ ಆತ ಮಕ್ಕಳಾಗೋಲ್ಯಾಗ್ಯವು, ಕಮ್ಮಗ ದೊಡ್ಡ ದವಾಖಾನಿಗೆ ಹೋಗಿ ಒಮ್ಮೆ ಚಕ್ರೆ ಮಾಡ್ಕೊಂಡು ಬರೋಗ್ರಿ ಇಬ್ರು ಗಂಡ ಹೆಂಡತಿ, ಯಾರ ತ್ಯಾಕ ದೋಷ ಐತಿ.
ಏನಂತಾರ? ಹಾ. ಏನು ಹಾಗಲ್ಲಾಗ್ಯಾವ? ಹೋಗ್ರಿ. ಹೋಗ್ರಿ ಹೋಗ್ರಿ, ಅಲ್ಲಿ ವಿಲಾಸ್ ಕುಲ್ಕಂಡು ಬಲ್ಲಿ ಹೋರಿ.
ಆತ ಹೆಂಡ್ತಿನ ಸುಮ್ಕೊಂಡ್ರ, ಹೆಂಡ್ತಿನ ಕರ್ಕೊಂಡ ಹೋದ ದೊಡ್ಡ ದವಾಖಾನಿಗೆ.
ಹಾ. ಹೌದು. ಹೋದ ಬಿಜಾಪುರಕ್ಕ.
ದೊಡ್ಡ ದವಾಖಾನಿಗೆ ಕರ್ಕೊಂಡು ಹೋದ.
ಹೋಗಿ.
ಮೇಡಮ್ ಇದ್ದಳು, ಅಟ್ಟು ಎಲ್ಲ ಬಾಡಿ ಸ್ಕ್ಯಾನ್ ಮಾಡಿ ರಕ್ತ ಚೆಕ್ ಮಾಡಿ XYZ ಎಲ್ಲ ಚೆಕ್ ಮಾಡಿ ಮೌಲಾ ಕಾಕನ ಕರೆದು ಹೇಳಕಿ, ತಮ್ಮ ಮಕ್ಕಳಾಗ್ತಾವಲ್ಲ ಅಂದಳಕಿ.
ಹೌದು. ಮಾಡಿ ಚಕ್. ಏನಂತ? ಆಗ್ತಾವ ಅಂದಾಗ.
ಮಕ್ಕಳಾಗ್ತಾವ ಖರೆ, ನಿನ್ನ ಹೆಂಡ್ತಿ ನಮ್ಮ ದವಾಖಾನ್ಯಾಗ 3 ತಿಂಗಳು ಡೋಸ್ ತಗೋಬೇಕಾಕಿ, 3 ತಿಂಗಳು ಕೋರ್ಸ್ ತಗೋಬೇಕ, 3 ತಿಂಗಳು ಕೋರ್ಸ್ ತಗೊಂಡ್ರ ಮಕ್ಕಳಾಗ್ತಾವ ಅಂದಳಕಿ.
ಅಂದಾಗ ನೀನ್ ಹೇಳ್ತಿ ಏನೋ 3 ತಿಂಗಳು ತಗೋಬೇಕು. ಹಾ ಹಾ. ಅಂದಾಗ
ಮಗಲಾಗ ನಾನು ನಿಂತಿದ್ದೀನಿ ಅಲ್ಲಿ, ನಾನಿ ಅಲ್ರಿ ಮೇಡಮ್, ನಿಮ್ಮಲ್ಲಿ 3 ತಿಂಗಳು ಕೋರ್ಸ್ ತಗೊಂಡ್ರ ಮಕ್ಕಳಾಗ್ತಾವನ್ರಿ?
ಹಾ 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 ಹಾ, ಆಗ್ತಾವ ಆಗ್ತಾವ ಆಗ್ತಾವ.
ಏ ಆಗ್ತಾವ್ರ ಅಂದ್ರ ಮತ್ತೆ ಅವ್ರಿಗೆ ವಿಶ್ವಾಸ ಇತ್ತು, ಆಗ್ತಾವಲ್ಲ ಅಂದ್ರು.
ಹೌದು, ವಿಶ್ವಾಸ ಇತ್ತಲ್ಲ. ಹಾ.
ಅವಾಗ ಹೆಣ್ತಿ ಅನ್ಬೇಕು, 3 ತಿಂಗಳು ನಿಮ್ಮಲ್ಲಿ ಕೋರ್ಸ್ ತಗೊಂಡ್ರೆ ಮಕ್ಕಳಾಗ್ತಾವತ್ತ ನೀವು ಹೇಳ್ತೀರಿ.
ಏನಂತಾಳ? ಹೇಳ್ತೀರಿ.
3 ವರ್ಷ ಹಗಲ ರಾತ್ರಿ ಕೂಡಿಯ ಕೋರ್ಸ್ ಕೊಡ್ಲತ್ತೀಯ ನೀವು.
ಹೌದು.
ಹಾಸಿಗೆ ಹರಿದು ಹನುಮಪ್ಪನ ಗುಡಿಗೆ ಹೋಗ್ಯಾವ, ಹಳದಾಗ ಹೋಗಿ ಬಿದ್ದಾವ.
ಇನ್ನ ಎಲ್ಲಿ ಏನೂ ಇಲ್ಲ, ಬಿದ್ದಾವ.
3 ತಿಂಗಳದಾಗ ನೀವು ಹೆಂಗ್ ಮಾಡ್ತೀರಿ?
ಹೆಂಗ ಮಾಡ್ತೀರಿ ಅಂದಾಗ ಹಾ ಹೇಳ್ರಿ.
ಅವಾಗ ಅಂದ್ರ ಅವರು, ತಂಗಿ ನಮ್ಮ ತ್ಯಾಕ ಒಂದೊಂದು ಡೋಸ್ ಅದಾವ, 20,000 ರೂಪಾಯಿಗೆ ಒಂದು ಡೋಸ್, 3 ತಿಂಗಳದಾಗ ಗ್ಯಾರಂಟಿನ ಸಿಕ್ಕ.
ಅದಾವು. ಹೌದು, ಒಂದು ಡೋಸಿಗೆ 20. ಹೌದು, ರೈಟೇ, ಬೇಕಾದ್ರೆ ಹೊತ್ಕೊಂಡು ಹೋಗು.
ಅವಾಗ ನನಗೊಂದು ಸಂಶಯ ಬರ್ತತಿ, ಅಲ್ಲಿ 20,000 ರೂಪಾಯಿ ಕೊಟ್ಟ ದವಾಖಾನೆನ ಡೋಸ್ ತಗೊಂಡ ಮಕ್ಕಳಾಗ್ತಿದ್ವು ಅಂದ್ರೆ ನಮ್ಮ ಮೌಲಾ ಸಾಬರ ಡೋಸ್ಕೇನ ಬೆಂಕಿ ಹತ್ತೈತಿ ಅನ್ನೋದು ನನಗೆ ಸಂಶಯ ಬಂದದ.
ಏನು ಬತ್ತು ಕೊಟ್ಟು ತಗೊಂಡು ಆಗ್ತಿದ್ವು ಅಂದ್ರ ನುಸಿ ಹತ್ತಾವ, ಬೆಂಕಿ ಹಚ್ಚ್ರಿ ಅವನಿಗೆ ಒಯ್ದು.
ಯಾಕಾಗ್ಲಿಲ್ಲ
ನುಸಿ ಹತ್ತಿಲ್ಲ, ಪೀಚು ಸುಟ್ಟ ಅಂತ ಹೇಳು.
ಹಾ ಹಾ
ತಮ್ಮ?
ಹಾ ಹೇಳಿ.
ನಿನಗೊಂದು ಮಾತು ಹೇಳೇನ, ಮೊಬೈಲ್ ಚಾರ್ಜ್ ಇಳಿದ್ರು ಬರ್ಬೇಕು, ಮತ್ತೆ ಚಾರ್ಜ್ ಹಾಕ್ಲಕ್ಕ ಬೋರ್ಡ್ಕ.
ಮತ್ತೆ ಅಲ್ಲಿಗೆ ಬರ್ಬೇಕು ಬರ್ಡಿಗೆ,
ಬೋರ್ಡ್ ಎಲ್ಲ ಚಲೋ ಐತಿ ಕರೆ ಪೀಸ್ ಸುಟ್ಟಿದ್ವು ಅಂದ್ರೆ ಕರೆಂಟ್ ಪಾರ್ಸಲ್ ಆಗಂಗಿಲ್ಲ.
ಪಾಸ ಆಗೋದಿಲ್ಲ ಖರೇದ.
ರಾಮನ ಅವತಾರ ಪರಶುರಾಮನವ
ಅವತಾರ ಹೌದವ್ವ
ಏ ಆಯ್ತು ಆಕೆಯ ಮುಂದ.
ಮುಂದ
ಏ ದ್ವಾಪರ ಯುಗದಾಗ ಕೃಷ್ಣನ ಅವತಾರ ಎತ್ತೋ ಬಾಳ ಚಂದ, ತಾಯಿದಾಗ ಎತ್ತೋ ಬಾಳ, ಅವಂದಾಗ ಎತ್ತ ಬಾಳ.
ಕೃಷ್ಣನ ಅವತಾರ ಎತ್ತು ಬಾಳ ಚಂದ, ಎತ್ತು ಬಾಳ ಚಂದ, ಎತ್ತು ಬಾಳ ಚಂದ. ಗಿಯಾಗ ಗಾಗಿಯಾಗ.
ಅದಕ್ಕೆ ತಮ್ಮ ಸೀರೆ ಉಟ್ಟಾನ ಖರೆ ಏನು ಪರಕ್ಕಾಗಿಲ್ಲ ತೇಳೇನೋ ಉದಾಹರಣೆ ಕೊಟ್ಟಿವ.
ಏನಾಯ್ತು ತಂಗಿ? ಹಾ, ಇದು ಬರಬರ್ಲ
ಅದಕ್ಕೆ ನಾವೊಂದು ಮಾತು ಕೇಳ್ಬೇಕತ್ತೀನ್ರಿಪ್ಪ,
ಕೇಳ್ರಲ್ಲ, ಏನ್ ಕೇಳುದು ಎಲ್ಲ ಕೇಳ್ರಿ.
ಎಲ್ಲ ನನ್ನಿಂದ ಆಗೈತಿ, ನಾ ಹೆಚ್ಚು ನಾವ ತಿಳ್ಕೊತ ಬಂದಿ.
ಬಂದನ್ರಲ್ಲ.
ಒಳಗೆ ಗಂಡ ಹೆಂಡ್ತಿನ ಸುದ್ದಿನೂ ಇಟ್ಟಿ.
ಹೌದ್ ಹೌದ್,
ಒಂದು ಮಾತು ಕೇಳ್ಬೇಕತ್ತ ನಿನಗೆ ಒಟ್ಟ ಮುಂಜಾನೆ ಹಿಡ್ಕೊಂಡು ಇಳಿಸ್ತಕ್ಕ ಪ್ರಶ್ನೆ ನಿನಗೆ ನಾ ಮಾಡಿಲ್ಲ.
ಏ ಮಾಡಿಲ್ಲ.
ಏನೋ ಇದ್ರೂ ಪದದ ಸಂಗಟ ಹೋಗ್ಯಾವ.
ಹೌದು,
ಈಗ ಹುಡುಗ ಹುಡುಗಿಗೆ ಲಗ್ನ ಮಾಡ್ತಾರ, ಹುಡುಗಿಗೆ 18, ಹುಡುಗ 21.
ಮಾಡ್ತಾರ್ರಿ. ಹೌದ್, ಖರೆ ಐತ್ಲ.
ಮತ್ತ ಈ ಕಡೆ ಕಾನೂನು ಇದು ಬೇರೆ ಎದ್ದತಿ. ಈಗ ಹುಡುಗಿಗೆ 21 ಇರಬೇಕು, ಹುಡುಗಗೂ 21 ಇರ್ಬೇಕು.
ಹಾ, ಹೆಂಗ್ರಿ? ಹೌದ್ ಹೌದಲ್ಲ.
ಸಮ ಕಾನೂನು ಬಂದತಿ, ಕಮ್ಮಿ ಇಟ್ಟಿಲ್ಲ ಈಗ.
ಹೌದ್
ಈಗ ಸದಾ ಕಾನೂನು ಹಂಗ ಚಾಲ್ತಿ ಐತಿ.
ಹೌದ್ರಿ.
ಆ ಈ ಹುಡುಗಿಗೆ ಹುಡುಗಗ ಲಗ್ನ ಮಾಡ್ಬೇಕಾದ್ರೆ ಈಗೀಗ 18 21 ಇಟ್ಟಾರ.
ಹೌದ್. ಹಾ, ಹೌದು.
ಹಂಗ ತ್ರೇತಾಯುಗದಾಗ ಸೀತಾಗ ರಾಮಗ ಲಗ್ನ ಆಗ್ಬೇಕಾದ್ರೆ ರಾಮನ ವಯಸ್ಸೆಟ್ಟಿತ್ತು, ಸೀತಾನ ವಯಸ್ಸೆಟ್ಟಿತ್ತು.
ಹಾ, ವಿಗದಾಗ. ಹಾ,
ಎಟ್ಟಿತ್ತು.
ಹೌದು. ವಿಷಯ ಕೇಳುದು ಹೆಂಗ್ ಕೇಳ್ಬೇಕ?
ಹಾ, ಸೀತಾನ ವಯಸ್ಸೆಟ್ಟಿತ್ತು, ರಾಮನ ವಯಸ್ಸೆಟ್ಟಿತ್ತು.
ಹೌದು. ಹಾ, ಎಷ್ಟಿತ್ತು?
ಇನ್ನ ರಾಮ ಅವತಾರನಿಂದ ಬಂದಿದ್ದಿಲ್ಲ.
ಹಾ,
ಹೌದು
ಪರಶುರಾಮನ ಅವತಾರದಾಗನ 7 ವರ್ಷದಕ್ಕಿದ್ದಳು ಸೀತಾ.
ಹೌದು.
ಖರೆ ಐತ್ಲ.
ನಿಂದಿನ ಪರಶುರಾಮನ ಅವತಾರ ಹೋಗಿ ರಾಮಾಗಿ ಬರಾಮಿದ್ದೆ.
ಹೌದು
ಹಾ, ಇನ್ನ ಮುಂದ
ಆ ಪರಶುರಾಮನ ಅವತಾರದೊಳಗ ಸೀತಾ ಇದ್ದಳ.
ಎದ್ರು
ಭೂಮಿ ತೂಕದ ಬಾಣ ಹೊತ್ತು ಕುದುರೆ ಮಾಡಿ ಆಟ ಆಡ್ಯಾಳ ನಿಂದ ಪರಶುರಾಮನ ಅವತಾರದಾಗ.
ಆಡ್ಯಾಳ ಆಡ್ಯಾಳ. ಹೌದು
ಹೌದಲ್ಲ.
ಅಂದ್ರ ಅಕ್ಕಿಗೆ ನಿನಗ ವಯಸ್ಸು ಎಷ್ಟು ಫರಕ್ ಐತಿ.
ಹೌದು,
ಆ ವಯಸ್ಸು ಇರ್ಬೇಕಾದ್ರೆ ಅದಕ್ಕೆ ಇಟ್ಟಿಟ್ಟು ಇಂತಿಷ್ಟ ಬೇಕಲ್ಲ ಲೆಕ್ಕ
ಹೌದು ಹೌದು.
ಬೇಕು ಬೇಕಲ್ಲ.
ಬಂದು ಹೇಳ್ತಾರೆ.
ಮುಂದೆ ಹೇಳ್ತಾರೆ ಬಂದೀಗ.
ನೋಡೋಣ ಏನು ಹೇಳ್ತ.
ಕಡಿ ಕಾಲ್ಕ ಬಂತ ಕಲವಿ,
ಕಲವೀಗ
ಅದರೊಳಗ ವಿಠೋಬಾನ ಬೆಳಕ.
ಊಟೋ ಬಲ ಬೆಳಕಾಗಿಯಾಗ ಗಾಗಿಯಾಗ
ಸಾಧು ಸಂತ್ರ ಹೋದ್ರು ಕೈಲಾಸ,
ಕೈಲಾಸ
ಅದರೊಳಗ ತುಕಾರಾಮ್ನ ಬೆಳಕ.
ರಾಮನ ಬೆಳಕಾಗಿಯಾಗ ಗಾಗಿಯಾಗ
ಎಂತ ಮಾತನ ಇನ್ನು ಹೇಳ,
ಹೇಳತೇನೆ
ಏ ಇದ್ರ ಕೊಡೋ ಜಡತಿ.
ಜಡತಿ ಆ ಏ ನಿರಾಕಾರ ನಿರ್ಗುಣದ
ನಿರ್ಗುಣದ ಆದ್ಯಕರ
ಏ
ಎದ್ದು ಆದಿಶಕ್ತಿ ಆದಿಯಾಗ ಗಾಗಿಯಾಗ ಆ.
ತಮ್ಮ
ಹೇಳಿ.
ಮತ್ತೇನಾಯ್ತ್ರಿ?
ಮತ್ತೊಂದು ಮಾತ್ರಿ,
ಏನ್ರಿ?
ಯಾವ್ದ್ರಿ?
ಈ ಭೂಮಿ ಅನ್ನುವಂಥದ್ದು ಪರಮಾತ್ಮನ ಹುಟ್ಟಿಸಿ ಬಿಟ್ಟಾನು.
ಹೌದು ಹೌದು ಹೌದು.
ಈ ಏನು ಈ ಗಂಡು ಹೆಣ್ಣು ಐತಿಲೆ ಅವನ ತಯಾರು ಮಾಡ್ಯಾನತ್ತ.
ಹಾ, ಅವನೇ ಮಾಡ್ಯಾನತ್ರಿ.
ಹುಚ್ಚಿಡ್ದತಿ ಮೌಲಾಕ, ನೀ ನನ್ನ ಕೈಯಾನ ಆಳದ, ನೀ ನನ್ನ ಕೈಯಾನ ಆಳ, ನಿಮ್ಮ ಅಪ್ಪನ ಮ್ಯಾಲ ಹೊರಿಸಿಬಿಟ್ಟಿನಿ ಸತ್ತವ್ರ ತೊಗಲ.
ಹೌದು. ಆಳ ಹೆಂಗ ಖರೆ ಅದ.
ಗೊತ್ತೈತೆ ಇಲ್ಲ ನಿನಗೆ ಸುದ್ದಿನ?
ಅವ ಏನೋ ಸತ್ತಿಲ್ರಿ, ಸತ್ತಿದ್ ನನಗೆ ಗೊತ್ತಾಕಿತ್ತು.
ಅವನ ಒಟ್ಟ ಮಣ್ಣ ಕೊಡ್ಬೇಕತಿ
ಯಾವಾಗ ಕೊಟ್ಟು ಹೋಲೆತ್ತಿನ ನಾನು.
ಅಲ್ಲ.
ಅಲ್ಯಾಗ ಹಿಡಿಬೇಡ ಹಂಗ.
ಹಾ, ಹೆಂಗ?
ಮಣ್ಣು ತಮ್ಮ ನೀ ಈಗ ಕುಡ್ಲಾಕೆದ್ದದಿ, ಇವ್ರ ಅಪ್ಪಗ ತಳದಾಗ ಮಣ್ಣು ಕೊಟ್ಟು ಬಿಟ್ಟ ನಾನು.
ಹಾ, ಖರೆ ಅದ ಮಾತ.
ನೀನು ಈಗ ಮಣ್ಣು ಕೊಡತಿ ಅವನ.
ಹೌದು, ಈಗ ನೋಡಿಕೊಳ್ಳಕತ್ತೀನಿ ನಾನು.
ಇವ್ರ ಅಪ್ಪಗ ಯಂತ್ರ ಜಂತ್ರ ತಂತ್ರ ಮಂತ್ರ ಯಜ್ಞ ಯಾಗಾದಿ ಎಲ್ಲ ಓದಿ ಕೂತ್ರನು ಕೈಯಾಗ ಒಂದು ಗೊಂಬೆ ಹುಟ್ಲಿಲ್ಲ, ಗೊಂಬೆ ಹುಟ್ಲಿಲ್ಲ.
ಹಾ, ಯಾಗಾದಿಗಳು ಆಗ್ಲಿಲ್ಲ ಆಗ್ಲಿಲ್ಲ. ಹೌದು.
ಸಾಕ್ಷಾತ್ ಪರಮಾತ್ಮ ಓಡಿ ಬಂದ.
ಏನಂತಾನ?
ಭುವನೇಶ್ವರಿ ಎದುರಿಗೆ ಬಂದ ನಿಂತ ಹೇಳ್ತಾನೆ, ತಾಯಿ ಭುವನೇಶ್ವರಿ, ಒಂದು ಹೆಣ್ಣು ಒಂದು ಗಂಡು ಎರಡು ಗೊಂಬೆ ಮಾಡಿ ಕೈಲಾಸದೊಳಗ ಸೃಷ್ಟಿ ಉತ್ಪನ್ನ ಮಾಡ್ಬೇಕಂತೀನಿ.
ಹೆಂಗ? ಹಾ ಹಾ, ಮಾಡ್ಬೇಕಾಗ್ಯದ. ಹೌದು, ಮಾಡ್ಬೇಕಂತೀನಿ.
ಎಲ್ಲಾ ತರ ಯಜ್ಞ ಯಾಗಾದಿ ಹೂಡಿ ಕೂತನಿ, ನನ್ನ ಕೈಯಾಗ ಗೊಂಬೆ ಹುಟ್ಟಿಲ್ಲ.
ಆಗ್ಲಿಲ್ಲ.
ನಿನ್ನ ಸಹಾಯ ನನಗ ಬೇಕ, ನಿನ್ನ ಸಹಾಯ ನನಗ ಬೇಕಂದಾಗ ಅವಾಗ ಭುವನೇಶ್ವರಿ ಕೇಳ್ತಾಳ, ಅಖಿಲಾಂಡ ಕೋಟಿ ಬ್ರಹ್ಮಾಂಡಕ ನಾಯಕ ನೀನು, ನಿರಾಕಾರ ನಿರ್ಲಿಪ್ತ ಪರವಸ್ತು ಪರಮಾತ್ಮನೇ, ಕರುಣಾಮಯಿ, ನನ್ನ ಕಡೆ ನೀ ಬಂದಿ ಅಂದ್ರ ಮಣ್ಣು ಕೊಡ್ತಾನ, ಖರೆ ನನಗೊಂದು ನೀ ವಚನ ಕೊಡ್ಬೇಕು.
ಹೌದು, ಸಹಾಯ ಬೇಕಾಗ್ಯದ ಅಂದಾಗ ಏನಂತ? ನಾಯಕ ನೀನು. ಹೌದು. ಹಾ, ಬಂದಿದೆ ಖರೆ. ಹೌದು, ಏನಂತ ವಚನ ಬೇಡ್ತಾಳ?
ಇದು ಅಡವಿ ಸಮ ಐತಿ, ಈಗ
ಸಾಪ ಐತಿ.
ಕೆದರಿ ಕೊಟ್ಟನೆ ಅಂದ್ರ ಘಾರಿ ಬೀಳ್ತೈತಿ.
ಹೌದು, ತೆಗ್ಗು ಬೀಳ್ತೈತಿ.
ಈ ಘಾರಿ ಯಾರು ಬರಿ ಮಾಡೋರು?
ಬೇಕಲ್ಲ.
ಈಗ ನೀ ಮಣ್ಣು ಓದ್ ಬಳಕಂದ್ರೆ ಗಾರಿ ಬೀಳ್ತೈತಿ, ಯಾರು ಬರಿ ಮಾಡೋರ?
ಹೌದು, ಗಾರಿ ಬೀಳ್ತದ. ಮಾಡ್ತಾರೆ ಮಾಡ್ತಾರೆ.
ನಿನಗ ಹೆಂಗ ನಾ ಈಗ ಮಣ್ಣು ಕೊಡ್ತಾನಲ್ಲ, ಈಗ ನೀನಾಗೆ ಹೆಂಗ ಬಂದಿಲ್ಲ ಮಣ್ಣು ಒಯ್ಲಕ, ನೀನಾಗೆ ಹೆಂಗ ಮಣ್ಣು ಓದಿಲ್ಲ ಹಂಗ ನೀನಾಗೆ ನನ್ನ ಮಣ್ಣು ನನಗ್ ಕೊಡ್ತಾನಂತ ಹೇಳಿ ವಚನ ಕೊಟ್ರ ಅಟ್ಟ ನಿನಗ ಮಣ್ಣು ಕೊಡ್ತೀನಿ, ಇರ್ದಿದ್ರ ಕೊಡಂಗಿಲ್ಲ.
ಹೌದು, ಬಂದಿದೆ ಬಂದಿದೆ. ಹೌದು ಹೌದು ಹೌದು. ಇಲ್ಲ ಅಂದ್ರೆ ಇಲ್ಲ, ಕೊಡಂಗಿಲ್ಲ ಕೊಡಂಗಿಲ್ಲ.
ಇಲ್ಲ ಅಂತಾಳ.
ಅವಾಗ ಪರಮಾತ್ಮ ಕೈ ಮುಗಿದು ಹೇಳ್ತಾನ, ಈಗ ನಾನಾಗೆ ಹೆಂಗ ಮಣ್ಣು ಒಯ್ಲಾಕ ಬಂದನಿಲ್ಲ, ಹಂಗ ನಾನಾಗೆ ನಿನ್ನ ಮಣ್ಣು ತಂದು ನಿನ್ನ ಕೊಡ್ತಾನಂತ ಹೇಳಿ ವಚನ ಕೊಟ್ಟ.
ಏನಂತ? ಹೌದು, ನಿಂತಾಕ ಬಂದೀನಿ. ಹೌದು, ಕೊಟ್ಟಾಳ ಕೊಟ್ಟಾಳ.
ಮಣ್ಣು ಕೊಟ್ಲ. ಹೆಣ್ಣು ಗಂಡು ಗೊಂಬೆ ತಯಾರು ಮಾಡಿಟ್ಟು ಕೈಲಾಸದಾಗ.
ಹೌದು, ಎರಡು ಗೊಂಬೆ ಮಾಡ್ಯಾನ.
ಮೊನ್ನೆ ನಿಮ್ಮ ಅಪ್ಪ ದೊಡ್ಡವ ಇದ್ದೆ ಅಂದ್ರೆ ನನ್ನ ಮನೆಗೆ ಯಾಕೆ ಸಲ ಮಾಡ್ಕೋತ ಬರ್ತಿದ್ಯೋ ನನ್ನ ತಂಗಳ ಕುಡಿ?
ಹೌದು,
ಹೇಳಿ ನೋಡೋಣ ಇದ್ರ ಏನ್ರ ಪಾವರ್ ಇದ್ರ.
ಬರಬಾರ್ದಲ್ಲ, ನನ್ನ ತಕಾನಿ ಬರಬಾರ್ದ,
ಹೌದಲ್ಲ?
ಬರಬಾರ್ದು.
ಹೌದು ಹೌದು
ಅಪ್ಪ ದೊಡ್ಡವದಿಯ.
ಹೌದು,
ಹೌದಲ್ಲ?
ಯಾವಾಗ ಮಣ್ಣು ಕೊಟ್ಲು ಗೊಂಬೆ ತಯಾರಾದು.
ಆಗ್ಯಾದ.
ಅದಕ್ಕೆ ಸದ್ದ ತಮ್ಮ ಈಗ ಎಲ್ರಿ ಸತ್ತಲ್ಲಿ ಕೆಟ್ಟಲ್ಲಿ ನಾಲ್ಕು ಮಂದಿ ಹಿರಿಯರು ಹೋಗ್ತಿರ್ತಾರ.
ಹೆಂಗ್ರಿ ಹೋಗ್ತಾರ್ರಿ?
ಅವ್ರು ಹೋಗಾಗ ಅವ್ರನ್ನ ಕೇಳ ನೋಡ್ನಿ, ಎಲ್ಲಿ ಹೊಂಟ್ರ ಅಂತ ಕೇಳಿದಾಗ ಮಣ್ಣು ಕುಡ್ಲಾಕ ಹೊಂಟದೀವ್ರಿ.
ಗೊತ್ತಿಲ್ಲಾರ್ದವ್ರು ಕೇಳ್ತಾರ. ಏನಂತಾರ? ಹೌದು ಅಂತಾರಲ್ರಿ.
ಅವ್ರ ಕೈಯಾಗೇನು ಮಣ್ಣು ಐತೇನು?
ಏ ಮಣ್ಣಿಲ್ಲ ಅಲ್ಲಿ ಹೋದ ಬಳಕ.
ಇಲ್ಲ.
ಹಾ,
ಇಲ್ಲಿ ಪ್ರಥಮದೊಳಗೆ ಗೊಂಬೆ ಹುಟ್ಟಬೇಕಾದ್ರೆ ನನ್ನ ಕೈಯಾಗ ಬಂದ ಮಣ್ಣು ಓದಿ.
ವೈದೀದಿ ವೈದೀದಿ.
ಅದಕ್ಕ ಹೆಂಗ ನೀ ಮಣ್ಣು ಓದಿಲ್ಲ, ಇದು ಮಣ್ಣಿನಿಂದ ತಯಾರಾಗಿರುವಂತ ಕಾಯ, ಮಣ್ಣಿನ ಕಾಯ ಮಣ್ಣಿಗೆ ಒಪ್ಪಿಸ್ಬೇಕಾಗೈತಿ.
ಹೌದು, ಖರೆ. ಕಾಯ. ಹೌದು ಹೌದು,
ಅದಕ್ಕೆ ಸದಕ ಭೂಮಿ ತಲೆ ಮ್ಯಾಗ ಹೆಣ್ಮಕ್ಳ ಹೆಣಕ ಹೆಗಲ ಎದಕ್ ಕೊಡಂಗಿಲ್ಲ, ವಚನ ಕೊಟ್ಟದಿ.
ಕೊಡಂಗಿಲ್ಲ. ಹೌದು
ನಾನಾಗೆ ಮಣ್ಣು ಓದನೆ ಅಂದ್ರೆ ನಾನಾಗೆ ನಿನಗೆ ಕೊಡ್ತನಂತ ಹೇಳಿ.
ಹೌದು,
ಅದಕ್ಕೆ ಯಾರೇ ಸತ್ರ ಅಂದ್ರ ಗಣಮಾಗ ಅನ್ನ ಕೂತ ಹೆಣಕ್ಕ ಹೆಗಲ ಕೊಟ್ಟ ನಿನ್ನ ಮಣ್ಣು ಓದನೆವ, ನಿನ್ನ ಮಣ್ಣು ನಿನ್ನ ಪಾಲಿಗೆ ತಗೋ ಅಂತೇಳಿ ಕೊಟ್ಟು ಹೋಗಬೇಕಾಗೈತಿ.
ಗೊತ್ತು. ಒಯ್ದು ತಗೋ, ಕೊಡ್ಬೇಕಾಗ್ಯದ ಕೊಡ್ಬೇಕಾಗ್ಯದ.
ನೀ ನನ್ನ ಕೈಯಾನ ಆಳ ಹೆಂಗ PSI ತಗದ ಎಟ್ಟ ಹೋಗಿ ಕೈದಿನ ಹಿಡ್ಕೊಂಡು ಬಾ ಅಂದಾಗ ಆಕಿ ಕೈಯಾನ ಹವಾಲ್ದಾರ ಸುಮ್ಮ ಓಡಿ ತರೋದು ಅಟ್ಟ ಅಟ್ಟ ಆರೋಪಿ ಹಿಡ್ಕೊಂಡು ತರೋದು ಅಟ್ಟ.
ಹೌದು, ಹೇಳ್ದಂಗೆ ಕೇಳ್ಬೇಕು. ಹೆಂಗವ? ಎಟ್ಟು? ಹಾ ಹಾ, ಅರಪ್ಪಿಗೆ ಹಿಡ್ಕೊಂಬರ್ಬೇಕೆ. ಹಾ ಹಾ ಹಾ, ಹೌದು ಹೌದು, ಹೇಳ್ದಂಗೆ ಕೇಳ್ಬೇಕು.
ನಾವೊಂದು PSI ಇದ್ದಂಗ, ನನ್ನ ಕೈಯಾಗ ಒಂದು ನೀ ಹವಾಲ್ದಾರ ಇದ್ದಂಗ. ಸೋಮ ಆವಂದ್ರ ಆವ್, ಜಾವ್ ಅಂದ್ರ ಜಾವ, ಊಟ ಅಂದ್ರ ಊಟ, ಬೇಟ ಅಂದ್ರ ಬೇಟ, ತೆರ ಕಾಮ ಕಿತ್ತನ.
ಹಾ ಹಾ, ಹೌದು, ಬೇಟ. ಹಾ, ಎತ್ತ
ಎತ್ತ ಕಾಣ ಎತ್ತ ಸೋಣ ಅಟ್ಟ ಕೆಲಸ.
ಅಟ್ಟೆ. ಹಾ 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 ಹಾ,
ಅದಕ್ಕ ಇಲ್ಲಿ ತಕ ತಮ್ಮ ನೀ ಹೇಳಿರುವಂತ ಯಾವಾರ ನಿಕಾಲಿ ಹಾಕೋತ್ ಬತ್ ಎಲ್ಲ ನನ್ನಿಂದ ಆಗೈತೆ ಅಂತ ಹೇಳಿದಿ.
ವಿಷಯ ಇಲ್ಲಿಗೆ ಬಂತು. ಆಗ್ಯದ ಆಗ್ಯದ. ಹೇಳ್ಯಾರ್ರಿ.
ಈ ಪ್ರಥಮದೊಳಗೆ ಹೆಣ್ಣು ಗಂಡು ಗೊಂಬೆ ತಯಾರು ಮಾಡ್ಬೇಕಾದ್ರೆ ನನ್ನ ಆಧಾರ ಇಲ್ಲದ ನಿನಗಾಗಿಲ್ಲ.
ಆಗಿಲ್ಲ.
ಮೈನ ಭೂಮಿನೂ ನಾನು ಹುಟ್ಟಿಸೇನೆ ಅಂತ ಹೇಳ್ತಿ, ನೀ ಹೆಂಗ ಹುಟ್ಟಿಸ್ತಿ?
ಹೇಳ್ತಾರ್ರಿ. ಹೇಳ್ರಿ.
ಯಾವ ಜನನಿ ಜಡಿ ಒಳಗಿಂದ ಜಲ ಹುಟ್ಟಿತು ಹೇಳ್ತೀನಿ ಕೇಳು.
ಹೊಟ್ಯಾದ. ಹೇಳ್ರಿ.
ಜನನಿ ಜಡಿ ಒಳಗಿಂದ ಜಲ ಹುಟ್ಟಿತು.
ಹೌದು
ಆ ಜಲದೊಳಗೆ ಜಾಂಬುಗಾಡಿ ತಯಾರಾತು.
ಹೌದು
ಜಾಂಬುಗಾಡಿ ಏನಿತ್ತಲ್ಲ ಜಾಂಬು ಮುನಿ, ಅವನ ಹೊಟ್ಟಿಲೆ ಮಕ್ಕಳು ಹುಟ್ಟಿದ್ವು.
ಹೌದು, ಹುಟ್ಟ್ಯಾರ.
ಹಾಲು ಮುನಿ, ಹೆಪ್ಪು ಮುನಿ, ರಕ್ತ ಮುನಿ, ಬಿಗು ಮುನಿ ಹುಟ್ಟಿದಾಗ ಅವಾಗ ಏನಾಗಿತ್ತಮ್ಮ?
ಹೌದು ಹೌದು, ಏನಾತ್ರಿ?
ಬರೇ ನೀರಿನ ಆಕಾರ ಢಳಮಳಸ್ತಿತ್ತು.
ಹೌದು, ನೀರು ಹಾಕಾರಿ. ಹೌದು,
ಅವಾಗ ಆದಿಶಕ್ತಿ ಕುತ್ಕೊಂಡು ಬಸವಣ್ಣಪ್ಪಗೆ ಹೇಳ್ತಾಳ, ಏ ಬಸವ, ನನ್ನಿಂದ ಒಬ್ಬ ಹುಟ್ಟ್ಯಾನ, ಅವನೇ ಜಾಂಬು ಮುನಿ, ಅವನ ಹೊಟ್ಟೆಲೆ 4 ಮಂದಿ ಮಕ್ಕಳು ಹುಟ್ಟ್ಯಾವ.
ಏನಂತ? ಆಹಾ, ಹುಟ್ಟ್ಯಾನ ಜಾಂಬುಮುನಿ ಹುಟ್ಟ್ಯಾರ.
ಇದು ನೀರ ನಿರಾಕಾರ ಐತಿದ, ಹಾ, ಇದಕ್ಕಿನ್ನ ಆಕಾರ ಬಂದಿಲ್ಲ.
ಐತಿ. ಹಾ ಹಾ, ಬಂದಿಲ್ಲ ಬಂದಿಲ್ಲ.
ಆಕಾರ ಬರಬೇಕಾದ್ರ ಆ 4 ಮಂದಿ ಮಕ್ಕಳನ್ನ ತಗೊಂಡು ಬಂದು ಇದ್ರ ಮ್ಯಾಗ ಕೋದ್ ಬಿಡ್ನಿ ಅಂದಳ.
ಏನ್ ಮಾಡಬೇಕು? ಹೌದು, ಹವಿತೆ ಕೊಡು.
ಜನನಿ ಜಡಿ ಒಳಗಿಂದ, ಜಡಿ ಅಂದ್ರೆ ಹೆಣ್ಣ, ಜಲ ಅಂದ್ರೆ ಹೆಣ್ಣ, ಜಲದೊಳಗೆ ತಯಾರಾತ ಜಾಂಬುಗಾಡಿ, ಜಾಂಬುಗಾಡಿದಿಂದ ಮಕ್ಕಳ, ಮಕ್ಕಳದಿಂದ ಭೂಮಿಯಾಗ ಹೋತ ಆಹುತಿ ಕೊಡ್ಬೇಕಾತ್.
ಹೆಣ್ಣದ ಹೆಣ್ಣದ ಜಾಂಬುಗಡ್ಡಿ ಮಕ್ಕಳು. ಹೌದು, ಖರೆ ಅದ ಮಾತ.
ನೀ ಹುಟ್ಟಿದಿ ಮತ್ತ ನನ್ನಿಂದ, ನಿನ್ನಿಂದ ನಾಲ, ನನ್ನಿಂದ ನೀ.
ಹೌದು, ಇಲ್ಲ ಇಲ್ಲ ಇಲ್ಲ, ಖರೆ ಅದ ಮಾತ.
ಅದಕ್ಕ ನೀ ಸರಿ ಅಣ್ಣ, ನೀನು ಸರಿ ದಾಂಡಿಗೆ ಸರಿ ಸರಿ ಇಲ್ಲ ತೆರಿ ಹಿಂದೆ ಕೂತವ್ರು.
ಹೌದು,
ಊರ್ ಹೊರಗೆ ಗೇಟ್ ನಿಂತಂಗಾಗಿ ಬಿಟ್ಟೈತಿ ಅವ್ರಿಗೆ.
ಹೌದು.
ಅದಕ್ಕೆ ಇರ್ಲಿ.
ಹೇಳ್ರಿ.
ಈಗ ಏನ್ ಮಾಡ್ಬೇಕಾಗೈತಿ?
ಹೌದು.
ಸಣ್ಣದೊಂದು ಕ್ಯಾಲಿ ಅಂದ ನಡಿ.
ಸಹಕಾರ ಕೊಟ್ರಿ. ಹೋಗ್ರಿ ಸಣ್ಣ.